ನಮಸ್ಕಾರ ವೀಕ್ಷಕರೇ, ನಾಲತವಾಡ ಶ್ರೀ ಶರಣವೀರೇಶ್ವರ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಕಾಶಿನಾಥ್. ಜನರಿಗೆ ಹಲವಾರು ಭರವಸೆಗಳನ್ನು ನೀಡಿ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಜನರ ಆಶೋತ್ತರಗಳಿಗೆ ವಿರುದ್ಧವಾಗಿ ದಿನನಿತ್ಯದ ಅಗತ್ಯ ವಸ್ತುಗಳ ಬೆಲೆಯನ್ನು ಏರಿಸುವ ಮೂಲಕ ಸರ್ಕಾರ ಎಲ್ಲ ರಂಗದಲ್ಲೂ ವಿಫಲವಾದ ಸರ್ಕಾರದ ವಿರುದ್ಧ ಇದೇ ದಿನಾಂಕ 17ರಂದು ವಿಜಯಪುರದಲ್ಲಿ ರಾಜ್ಯಾಧ್ಯಕ್ಷ BY Vijendra ನೇತೃತ್ವದಲ್ಲಿ ಜರುಗುವ ಜನಾಕ್ರೋಶ ಯಾತ್ರೆಗೆ ನಾಲತವಾಡ ಹೋಬಳಿಯ ಪ್ರತಿ ಗ್ರಾಮದಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕರ್ತರು ಭಾಗವಹಿಸಬೇಕೆಂದು ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ MS Patil ಹೇಳಿದರು. ಸ್ಥಳೀಯ ರಘುವೀರ್ ಚಿತ್ರಮಂದಿರದಲ್ಲಿ ನಡೆದ ಕಾರ್ಯಕರ್ತರ ಸಭೆಯಲ್ಲಿ ಮಾತನಾಡಿದ ಅವರು, ಗೃಹಲಕ್ಷ್ಮಿ, ಅನ್ನಭಾಗ್ಯ ಸೇರಿದಂತೆ ವಿವಿಧ ಕಾರ್ಯಕ್ರಮಗಳು ಸಾಮಾನ್ಯ ಜನರನ್ನು ಮುಟ್ಟುತ್ತಿಲ್ಲ ಎಂದರು. ಈ ವೇಳೆ ಮಾಜಿ ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರಾದ ಕೆಂಚಪ್ಪಣ್ಣ ಬಿರಾದಾರ್, ಮುನ್ನಾದಣಿ ನಾಡಗೌಡ್, ಬಿಜೆಪಿ ಯುವ ಮುಖಂಡರಾದ ಮುತ್ತು ಸೌಕರ್ ಅಂಗಡಿ, ಸಂಗಮೇಶ್ ಮೇಟಿ ಮಾತನಾಡಿ, ಸರ್ಕಾರ ಹಾಲು, ಮೊಸರು, ವಿದ್ಯುತ್, ಡೀಸೆಲ್, ನೀರು, ಬಸ್ ಪ್ರಯಾಣ ದರ ಏರಿಕೆ ಮಾಡಿದಲ್ಲದೆ ಕಸಕ್ಕೂ ತೆರಿಗೆ ಹಾಕಿ ಹಣ ಕೊಳ್ಳೆ ಹೊಡಿತಿದೆ. ರೈತರಿಗೆ ಕಳಪೆ ಗುಣಮಟ್ಟದ ಬೀಜಗಳನ್ನು ಕೊಟ್ಟು ಬೆಳೆನಾಶಕ್ಕೆ ಸರ್ಕಾರ ಕಾರಣವಾಗಿದೆ. ರೈತರಿಗೆ ಸಿಗಬೇಕಾದ ರಿಯಾಯಿತಿ ಸೌಲಭ್ಯಗಳು ಸಿಗುತ್ತಿಲ್ಲ. ಈ ಕಾರಣದಿಂದ ಎಲ್ಲರೂ 17ನೇ ತಾರೀಕಿನಂದು ಜರುಗುವ ಜನಾಕ್ರೋಶ ಯಾತ್ರೆಗೆ ವಿಜಯಪುರಕ್ಕೆ ಬಂದು ರಾಜ್ಯಾಧ್ಯಕ್ಷ ವಿಜಯೇಂದ್ರ ಹಾಗೂ ರಾಜ್ಯ ರೈತ ಮೋರ್ಚಾ ಅಧ್ಯಕ್ಷರಾದ ಮಾಜಿ ಶಾಸಕರಾದ AS Patil ನಡಹಳ್ಳಿಯವರ ಕೈ ಬಲಪಡಿಸಿ ಎಂದು ಹೇಳಿದರು. ಈ ವೇಳೆ ರೇವಣಪ್ಪಣ್ಣ ಅವರಿಗೆ, ಜಿ ಮಹಾಂತಗೌಡ್ ಗಂಗನಗೌಡ್, ರಮೇಶ್ ಡವಳಗಿ, ಶ್ರೀಶೈಲ್ ಅಳಗಿ, ಸಂಗಯ್ಯ ಹಿರೇಮಠ್, ಗಿರೀಶ್ ಗೌಡ ಪಾಟೀಲ್ ಮುರಾಳ್, ಅಪ್ಪಣ್ಣ ದನ್ನೂರ್, ಸಂಗಮೇಶ್ ಉಂಡಿ, ರವಿ ಹವಾಲ್ದಾರ್, ಮಣಿಕಂಠ ಅಮರೋಡ್ಗಿ, ಉಮೇಶ್ ಚಪ್ರಕಟ್ಟೆ, ಇಳಕಲ್ ಮಲ್ಲಿಕಾರ್ಜುನ್ ಚಿನ್ವಾಲರ್, ಈರಣ್ಣ ಮುದ್ನೂರ್, ಸುಭಾಷ್ ಮೇಟಿ, ಸಂಗಣ್ಣ ಮಾಂತ್ನವರ್, ವೀರೇಶ್ ಚಲವಾದಿ, ಸಿದ್ದು ಕುರಿ, ವೀರೇಶ್ ರಕ್ಕಸ್ಗಿ, ಬಸವರಾಜ್ ಮಂಗಳೂರು, ಪುನೀತ್ ಚಿನ್ವಾಲರ್, ಸಂಗಮೇಶ್ ಮೇಟಿ, ಹನುಮಂತ್ ನಾಗರದಿನ್ನಿ ಸೇರಿದಂತೆ ಹಲವಾರು ಆಲೂರು, ಕೇಸಾಪುರ್, ರಕ್ಕಸ್ಗಿ, ಗಾಳಪೂಜಿ, ವೀರೇಶ್ ನಗರ, ನಾಗಬಿನಾಳ್, ಆರ್ಯಶಂಕರ ಸೇರಿದಂತೆ ವಿವಿಧ ಗ್ರಾಮಗಳಿಂದ ನೂರಾರು ಜನ ಕಾರ್ಯಕರ್ತರು ಭಾಗವಹಿಸಿದರು.
ಯಾವತ್ತು ನಾಲತ್ವಾಡದ ಮಹಾಶಿವಶರಣ ವೀರೇಶ್ವರ ದಂಪತಿಗಳ ಪಾದಕ್ಕೆ ಹಣೆಮಣಿದು ಇಲ್ಲಿ ನೆರೆದಿರುವಂಥ ಭಾರತೀಯ ಜನತಾ ಪಕ್ಷದ ಎಲ್ಲ ಹಿರಿಯ ನಾಯಕರಿಗೆ, ಪಕ್ಷದ ಕಾರ್ಯಕರ್ತರಿಗೆ ಹಾಗೂ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ಸ್ವಾಗತ ಬಯಸ್ತಾ, ಈಗಾಗಲೇ ತಮ್ಮೆಲ್ಲರಿಗೆ ವಿಷಯ ಕೂಡ ಗೊತ್ತಾಗಿದೆ. ನಾಳೆ ತಾರೀಖು 17 ವಿಜಯಪುರದಲ್ಲಿ ನಡೆಯುವಂಥ ರಾಜ್ಯ ಮಟ್ಟದ ಕಾಂಗ್ರೆಸ್ ಸರ್ಕಾರದ ವೈಫಲ್ಯವನ್ನು ಖಂಡಿಸಿ, ವಿವಿಧ ರೀತಿಯ ಕೆಟ್ಟ ದುರ್ನಡತೆಯನ್ನು ಖಂಡಿಸಿ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ನೇತೃತ್ವದಲ್ಲಿ ನಡೆಯುವಂಥ ಜನಾಕ್ರೋಶದ ಕಾರ್ಯಕ್ರಮದ ಸಲುವಾಗಿ ಒಂದು ಪ್ರೆಸ್ ಮೀಟ್ ಕರೆಯಲಾಗಿದೆ. ಹಾಗೆ ಇದೇ ರೀತಿ ನಾಲತ್ವಾಡದ ಹಿರಿಯ ವ್ಯಾಪಾರಸ್ಥರು, ನಮ್ಮ ಪಕ್ಷದ ಹಿರಿಯರು, ಪಟ್ಟಣ ಸಹಕಾರಿ ಬ್ಯಾಂಕ್ನ ಮಾಜಿ ನಿರ್ದೇಶಕರಾದಂಥ ಸಂಗಪ್ಪಣ್ಣ ಚಿವಾಲ್ರವರು 4-5 ಹಿಂದ್ಗಡೆ ನಮ್ಮನ್ನೆಲ್ಲ ಅಗಲಿ ಹೋಗಿದ್ದಾರೆ. ಈ ಭಾಗದಲ್ಲಿ ಅಚ್ಚುಕಟ್ಟು ವ್ಯಾಪಾರಸ್ಥರು, ಬಸವ ತತ್ವ ನಿಷ್ಠರು, ತಮ್ಮ ಕಾರ್ಯೋನ್ಮುಖತರಾಗಿ ಜನಮಾತಾಗಿದ್ದರು. ಹಾಗೆ ಮುದ್ದೇಬಿಹಾಳದ ಬಸವ ಅಂತಾರಾಷ್ಟ್ರೀಯ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾಗಿ ಕೂಡ ಸಾಮಾಜಿಕ ಸೇವೆಯಲ್ಲಿ ತಮ್ಮ ತಾವು ತೊಡ್ಕೊಂಡಿದ್ರು. ಹೀಗೆ ಮೊನ್ನೆ ತೀರಿ ಹೋದಂಥ ಸಂಗಪ್ಪಣ್ಣ ಚಿನ್ವಾಲ್ರವರ ಅವರಿಗೆ 2 ನಿಮಿಷ ಮೌನಾಚರಣೆ ಪ್ರಾರಂಭಿಸಬೇಕು. ಮೌನ ಪ್ರಾರಂಭ. ಈ ಪತ್ರಿಕಾ ಮಾಧ್ಯಮದ ಸುದ್ದಿಗೋಷ್ಠಿ ಉದ್ದೇಶಿಸಿ ತಮಗೆ ಹೇಳಿಕೆ ನೀಡ್ತಾರೆ. ಪತ್ರಿಕಾ ಮಾಧ್ಯಮದವರು ತಮ್ಮ ಏನಾದರೂ ಹೇಳಿಕೆಗಳು ಕೇಳ್ತಿದ್ರೆ ತಮ್ಮ ಪತ್ರಿಕಾ
ಇವತ್ತಿನ ಈ ಒಂದು ಪ್ರೆಸ್ ಮೀಟಿಗಾಗಿ ಕರೆ ನೀಡದ ಕಾರಣ ಏನಂತಂದರೆ, ಇವತ್ತಿನ ಈ ಸರ್ಕಾರದ ಒಂದು ದುರಾಡಳಿತ ಮತ್ತು ಭ್ರಷ್ಟಾಚಾರದಿಂದ ಭಾಳಷ್ಟು ತುಂಬಿದೆ. ಆದ ಕಾರಣಕ್ಕೆ ಇವತ್ತು ನಾಲತವಾಡ ಭಾಗದ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಸೇರಿ ಒಂದು ಪತ್ರಿಕಾಗೋಷ್ಠಿಯನ್ನು ಕೊಡ್ತಾ ಇದ್ದೀವಿ. ಈ ಪತ್ರಿಕಾಗೋಷ್ಠಿಗೆ ಬಂದಂಥ ಎಲ್ಲ ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರಾದಂಥ MS ಪಾಟೀಲರೇ, ಮುತ್ತು ಅಂಗಡಿಯವರೇ, ಕೆಂಚಪ್ಪಣ್ಣ ಬಿರಾದರವರೇ, ರೇವಣಪ್ಪ ನಮ್ಮ ಸಾವ್ಕಾರೆ ಮತ್ತು ಬಂದಂಥ ಎಲ್ಲ ಭಾರತೀಯ ಜನತಾ ಪಾರ್ಟಿಯ ಹಿರಿಯ ಮುಖಂಡರೇ, ಕಾರ್ಯಕರ್ತರೇ ಮತ್ತು ಬಂದಂಥ ಎಲ್ಲ ಮಾಧ್ಯಮದ ಮಿತ್ರರಿಗೆಲ್ಲ ನನ್ನ ಅನಂತ ನಮಸ್ಕಾರ. ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಕರೆದಂಥ ಮುಖ್ಯ ಉದ್ದೇಶ ಏನಂತಂದರೆ, ಈಗಿರುವಂಥ ಒಂದು ಕಾಂಗ್ರೆಸ್ ಸರ್ಕಾರದ ಒಂದು ಭ್ರಷ್ಟ ಆಡಳಿತ, ಒಂದು ಜನಪರವಾಗಿ ಇರದೇ ಇರುವಂಥ ಒಂದು ಸರ್ಕಾರದ ಆಡಳಿತ, ಭ್ರಷ್ಟಾಚಾರದ ಆಡಳಿತ, ಈ ರೀತಿ ಹಲವಾರು ಸಂಗತಿಗಳನ್ನು ಇಟ್ಟುಕೊಂಡು ಈ ಒಂದು ಹೋರಾಟದ ಮುಖಾಂತರ ಒಂದು ಪ್ರತಿಭಟನೆಯನ್ನು ಮಾಡ್ತಾಯಿದ್ದೀವಿ. ಈ ಒಂದು ಉತ್ತರ ಕರ್ನಾಟಕ ಭಾಗದಲ್ಲಿ ಇದೇ ತಿಂಗಳ 17ನೇ ತಾರೀಕು ಸನ್ಮಾನ್ಯ ನಮ್ಮ ರಾಜ್ಯದ ಅಧ್ಯಕ್ಷರಾದಂಥ ವಿಜಯೇಂದ್ರ ಮತ್ತು ನಮ್ಮ ರಾಜ್ಯದ ಕೃಷಿಕ ಘಟಕದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಎಸ್ ಪಾಟೀಲ್ ನಡಹಳ್ಳಿ ಅವರ ನೇತೃತ್ವದಲ್ಲಿ ಬಿಜಾಪುರದಲ್ಲಿ ಇದೇ 17ರಂದು ಒಂದು ಪ್ರತಿಭಟನಾ ಏನು ಸಮಾವೇಶವನ್ನು ಮಾಡ್ತಾಯಿದ್ದೀವಿ. ಅದಕ್ಕೆ ಎಲ್ಲರನ್ನೂ ಇವತ್ತು ಪ್ರತಿಯೊಂದು ಹಳ್ಳಿಯಿಂದ ಸುಮಾರು 10 ಜನ, ಇದರಿಂದ ಕನಿಷ್ಠ 10 ಜನ ಇದರಲ್ಲಿ ಭಾಗವಹಿಸಿ ಪ್ರತಿಯೊಂದು ಏನು ಹಳ್ಳಿಯಿಂದ ಕೂಡ ಸಾಕಷ್ಟು ಜನ ಇದಕ್ಕೆ ಬರ್ತಾ ಇದ್ದಾರೆ. 17ನೇ ತಾರೀಕು ಬಹಳ ಉಗ್ರವಾದಂಥ ಒಂದು ಹೋರಾಟ ಇಲ್ಲಿ ಬಿಜಾಪುರದಲ್ಲಿ ನಡೀತಾ ಇದೆ. ಈ ಒಂದು ಆಡಳಿತದ ವಿಚಾರವಾಗಿ ಹೇಳಬೇಕಂತಂದರೆ ಇವತ್ತು ಬೆಲೆ ಏರಿಕೆ ವಿಚಾರ, ಈ ಸರ್ಕಾರ ಏನು 5 ಗ್ಯಾರಂಟಿಗಳನ್ನು ಕೊಡ್ತಾ ಇದೀವಿ ಅಂತ ಹೇಳ್ತಾ ಇದೆ, ಅದನ್ನು ಕೂಡ ಎಲ್ಲಿ ಪೂರ್ಣವಾಗಿ ಸಕ್ರಿಯವಾಗಿ ಪೂರ್ಣಗೊಳಿಸಿಲ್ಲ. ಆದರೆ ಜನರ ಮೇಲೆ ಹೇರ್ತಿರುವಂಥ ಹೊರೆಯನ್ನು ಇವತ್ತು ಪ್ರತಿಯೊಂದು ಕೂಡ ಏರಿಕೆ ಆಗಿದೆ. ಇವತ್ತು ಹಾಲಿನ ದರ ಏರಿಕೆ ಆಗಿದೆ, ನೀರಿನ ದರ ಏರಿಕೆ ಆಗಿದೆ, ಕಸದ ಮೇಲೆ ಕೂಡ ಇವತ್ತು ತೆರಿಗೆಯನ್ನು ಕಟ್ಟುವಂಥ ಪ್ರಸಂಗ ಬಂದಿದೆ. ಬಸ್ಸಿನ ಒಂದು ದರ ಏರಿಕೆ ಆಗಿದೆ. ಪ್ರತಿಯೊಂದರಲ್ಲೂ ಇವತ್ತು ವಿದ್ಯುತ್ ಶಕ್ತಿ ಏನು ನಾವು ಕರೆಂಟಿನ ಒಂದು ಏನು ಬಿಲ್ ಪಾವತಿಸಬೇಕಾದ್ರೂ ಕೂಡ ಅದು ಸಾಕಷ್ಟು ಹೆಚ್ಚಾಗಿದೆ. ಇವತ್ತು ರೈತರ ಮೇಲಿರುವಂಥ ಎಲ್ಲ ಸಬ್ಸಿಡಿಗಳನ್ನು ಕಡಿತಗೊಳಿಸಿದ್ದಾರೆ. ಇವತ್ತು ಯಾವುದೇ ಒಂದು ಸಬ್ಸಿಡಿ ಇವತ್ತು ಸಿಗ್ತಾ ಇಲ್ಲ ರೈತರಿಗೆ. ಆಮೇಲೆ ಮುಖ್ಯವಾಗಿ ಒಂದು ಪಂಪ್ಸೆಟ್ ಒಂದು ಏನಾದ್ರು ರೈತರು ತೊಗೋಬೇಕಂದ್ರೆ ಮೊದಲ 25-30 ಸಾವಿರ ಕೊಟ್ಟರೆ ಒಂದು ಪಂಪ್ಸೆಟ್ಟಿದ್ದು ಉಚಿತವಾದ ವಿದ್ಯುತ್ತನ್ನು ಕೊಟ್ಟು ಇವತ್ತು ಆ ಒಂದು ಕೆಲಸವನ್ನು ಆಗ್ತಿತ್ತು ಮೊದಲು ಇದ್ದಂಥ ಸರ್ಕಾರದಲ್ಲಿ. ಒಂದು ಪಂಪ್ಸೆಟ್ ಅಥವಾ ಬೋರ್ವೆಲ್ಲಿಗೆ ಏನಾದರೂ ಒಂದು ಕನೆಕ್ಷನ್ ನೀರಾವರಿ ಸಲುವಾಗಿ ತೊಗೋಬೇಕಂತಂದರೆ ಕನಿಷ್ಠ ಪಕ್ಷ 2.5ರಿಂದ 3 ಲಕ್ಷ ರೂಪಾಯಿ ಖರ್ಚು ಮಾಡಬೇಕಂತ ಪ್ರಸಂಗ ಬಂದಿದೆ. ಆ ಸಬ್ಸಿಡಿಯನ್ನು ಕೂಡ ತೆಗೆದು ಹಾಕಿದ್ದಾರೆ. ಮತ್ತು ಇರುವಂಥ ಸಲಕರಣೆ ಮೇಲೆ ಇರುವಂಥ ಸಬ್ಸಿಡಿ ಕೂಡ ಇವತ್ತು ಬರ್ತಾ ಇಲ್ಲ. ರೈತರಿಗೆ ಯಾವುದೇ ಸಲಕರಣೆಗಳು ಇವತ್ತು ಸಬ್ಸಿಡಿ ಮುಖಾಂತರ ಸಿಗ್ತಾ ಇಲ್ಲ. ಬೀಜ ಗೊಬ್ಬರಗಳ ಮೇಲೆ ಇರುವಂಥ ಸಬ್ಸಿಡಿ ಕೂಡ ಇವತ್ತು ಕಡಿತಗೊಳಿಸಿದ್ರು. ಇವತ್ತು ಯಾವುದೇ ಒಂದು ಬೀಜ ತೊಗೊಂಡ್ರೆ ಸಹಿತ ಅವು ಒಂದು ಗುಣಮಟ್ಟದ ಬೀಜ ಕೂಡ ಅವರು ಪೂರೈಕೆ ಮಾಡ್ತಾ ಇಲ್ಲ. ಇವತ್ತು ಸಾಕಷ್ಟು ಕಳಪೆ ಗುಣಮಟ್ಟದ ಬೀಜಗಳನ್ನು ಇವತ್ತು ರೈತರಿಗೆ ಪೂರೈಸಿ ತಾವು ನೋಡಿದಂಗೆ ತೊಗರಿ ಬೆಳೆ ಸಾಕಷ್ಟು ಹಾನಿಯಾಗಿದೆ ಇವತ್ತು ಕಳಪೆ ಗುಣಮಟ್ಟದ ಬೀಜದಿಂದ ಆಗಿದೆ ಅನ್ನುವಂಥ ಒಂದು ಸಾಕಷ್ಟು ವಿದ್ಯಮಾನಗಳಿಂದ ತಿಳಿದು ಬಂದಿದೆ. ಅದೇ ರೀತಿ ಬಡವರ ಮೇಲೆ ಆಗ್ತಾ ಇರುವಂಥ ದೌರ್ಜನ್ಯ ಇವತ್ತು ಪ್ರತಿಯೊಂದಕ್ಕೂ ಕೂಡ ಯಾವುದೇ ಒಂದು ಸಣ್ಣ ಒಂದು ಏನು ಊರಲ್ಲಿರುವಂಥ ಒಂದು ಸಣ್ಣ ವಿಷಯ ಕೂಡ ಇವತ್ತು ಪ್ರತಿಯೊಂದು ಕೂಡ ಒಂದು ಪೊಲೀಸ್ ದೌರ್ಜನ್ಯದಿಂದ ಇವತ್ತು ಹಳ್ಳಿಗಳಲ್ಲಿ ಕೂಡ ಸಾಕಷ್ಟು ದೌರ್ಜನ್ಯ ನಡೀತಾ ಇದೆ. ಸುಮ್ಮನೆ ವಿನಾಕಾರಣ ಅವ್ರನ್ನ ಪೊಲೀಸ್ ಸ್ಟೇಷನಿಗೆ ಬರೋ ಹೇಳೋದು, ಅವರ ಮೇಲೆ ಇರುವಂಥ ಸುಮ್ಮನೆ ಅವರಿಗೆ ಕಿರುಕುಳ ನೀಡ್ತಾ ಇರೋ ಹೆಚ್ಚಾನು ಹೆಚ್ಚಾಗಿ ನಮ್ಮ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಸಾಕಷ್ಟು ಕಿರುಕುಳ ನಡೀತಾ ಇದೆ ಇವತ್ತು ಹಳ್ಳಿ ಹಳ್ಳಿಗಳಲ್ಲೂ ಕೂಡ. ಇವೆಲ್ಲ ಸೇರಿ ಒಂದು ಪ್ರತಿಭಟನೆಯನ್ನು ಮಾಡಬೇಕನ್ನುವಂಥ ಒಂದು ನಮ್ಮ ರಾಜ್ಯದ ಮುಖಂಡರ ಒಂದು ಆದೇಶದ ಮೇರೆಗೆ ಮತ್ತು ನಮ್ಮಲ್ಲಿ ಜನಾದೇಶದ ಮೇರೆಗೆ ಕೂಡ, ಯಾಕಂದರೆ ಜನರಿಗೆ ಸಹಿಸ್ಕೊಳ್ಳೋಕೆ ಆಗ್ತಾ ಇರುವಂಥ ಕಾರಣ ಅವರು ಕೂಡ ಇದರಲ್ಲಿ ಭಾಗವಹಿಸಿ ಅವರು ಕೂಡ ಈ ಪ್ರತಿಭಟನೆ ಮಾಡಬೇಕನ್ನುವಂಥ ಒಂದು ಸಂದೇಶವನ್ನು ಎಲ್ಲರಿಗೆ ಒಂದು ಇದನ್ನು ಮಾಡಿದಾಗ ಅದಕ್ಕೆ ಒಂದು ರಾಜ್ಯದ ಮುಖಂಡರು ಕೂಡ ಒಪ್ಪಿಗೆ ನೀಡಿ ಇವತ್ತು ಒಂದು ಉತ್ತರ ಕರ್ನಾಟಕ ಭಾಗದಲ್ಲಿ ಬಿಜಾಪುರದಲ್ಲಿ ಇದೇ ತಿಂಗಳ 17ರಂದು ಮಧ್ಯಾಹ್ನ 3 ಗಂಟೆಗೆ ಪ್ರಾರಂಭವಾಗಿ ಸಾಯಂಕಾಲ 5 ಗಂಟೆವರೆಗೂ ಅಲ್ಲಿ ಸಭೆ ನಡೀತದೆ. ಆ ಒಂದು ಇದರಿಂದ ಇಲ್ಲಿ ನಮ್ಮ ಶಾಸ್ತ್ರಿ ಮಾರ್ಕೆಟ್ ಸರ್ಕಲಿಂದ ಹಿಡ್ಕೊಂಡಲ್ಲ, ಶಿವಾಜಿ ಸರ್ಕಲ್ನಿಂದ ಹಿಡ್ಕೊಂಡು ದರ್ಬಾರ್ ಗ್ರೌಂಡಿನ ತನಕನೂ ಒಂದು ಮೆರವಣಿಗೆ ಮೂಲಕ ಒಂದು ಶಾಂತಿಮುಖ ಒಂದು ಪ್ರತಿಭಟನೆಯನ್ನು ಎಲ್ಲ ಕಾರ್ಯಕರ್ತರು ಆಗಲಿ ಮತ್ತು ಇರುವಂಥ ಎಲ್ಲ ಜನರು, ಯಾರ್ಯಾರು ಸಂಕಷ್ಟಕ್ಕೆ ಒಳಗಾಗಿದ್ರು ಎಲ್ಲರೂ ಸೇರಿ ಈ ಒಂದು ಉಗ್ರವಾದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೀವಿ.
ಶಿವಾಜಿ ಸರ್ಕಲಿಂದ ದರ್ಬಾರ್ ಗ್ರೌಂಡ್ನಲ್ಲಿ
ಆದ ಕಾರಣ ಎಲ್ಲ ಜನರಿಗೂ ಕೂಡ ಇವತ್ತು ಸಂದೇಶವನ್ನು ಮುಟ್ಟಿಸ್ತಾ ಇದ್ದೀವಿ. ಸಾಕಷ್ಟು ಜನ ಸೇರ್ತಾ ಇದ್ದಾರೆ ಇವತ್ತು. ಅಲ್ಲಿ ಕನಿಷ್ಠ ಪಕ್ಷ ಏನಿಲ್ಲ ಅಂದ್ರೂ 1 ಲಕ್ಷ ಜನ ಸೇರುವಂಥ ಒಂದು ಏನು ನಮ್ಮಲ್ಲಿ ಒಂದು ಇದನ್ನು ಮಾಡಿ ಸಮೀಕ್ಷೆ ಇದೆ. ಇನ್ನೂ ಹೆಚ್ಚಿನ ಜನನೂ ಸೇರ್ಬೋದು. ಆದ ಕಾರಣ ಈ ಒಂದು ಪ್ರತಿಭಟನೆಗೆ ಎಲ್ಲ ತಾವು ಕೂಡ ಮಾಧ್ಯಮದವರು ಕೂಡ ಸಹಕರಿಸಬೇಕು. ಅದರ ಬಗ್ಗೆ ಕೂಲಂಕಷವಾದ ವರದಿಯನ್ನು ತಾವು ಕೊಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಇರುವಂಥ ಎಲ್ಲ ಜನರಲ್ಲಿ ಕೂಡ ಒಂದು ಏನು ಆ ಹೋರಾಟದಲ್ಲಿ ಎಲ್ಲರೂ ಶಾಂತಿಪೂರ್ವಕವಾಗಿ ಹೋರಾಟ ಮಾಡಬೇಕನ್ನುವಂಥ ಒಂದು ಉದ್ದೇಶವನ್ನು ಕೂಡ ಅವ್ರಿಗೆ ಹೇಳ್ತಾ, ಯಾವುದೇ ಆದಂಥ ಒಂದು ಏನು ಅಹಿತರ ಘಟನೆಗಳನ್ನು ನಡೆದಂಗೆ ನೋಡ್ಕೊಳ್ಳುವಂಥ ಕರ್ತವ್ಯ ನಮ್ಮೆಲ್ಲ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿದೆ. ಯಾರು ಕೂಡ ಅಂಥ ಒಂದು ಉಗ್ರ ಒಂದು ಏನು ಒಂದು ಕೆಟ್ಟ ಭಾವನೆಯಿಂದ ಪ್ರತಿಭಟನೆಯನ್ನು ಮಾಡಬಾರ್ದು. ಶಾಂತಿಪೂರ್ವಕವಾಗಿ ನಾವು ಏನು ಪ್ರತಿಭಟನೆ ಮಾಡಬೇಕು ಮತ್ತು ಸರ್ಕಾರ ವಿರುದ್ಧ ಏನು ಧ್ವನಿ ಎತ್ತಬೇಕು ಅದನ್ನೆಲ್ಲರೂ ಕೂಡಿ ಧ್ವನಿ ಎತ್ತೋಣ ಅಂತ ಕೇಳ್ಕೊಳತ್ತಾ ಬಂದಂಥ ಎಲ್ಲ ಕಾರ್ಯಕರ್ತರಿಗೂ.
ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿರುವ ನಮ್ಮ ಭಾರತೀಯ ಜನತಾ ಪಕ್ಷದ ನಾಯಕರಾದ ಮುನ್ನಾ ದನಿಯವರೇ, ಸನ್ಮಾನ್ಯ MS Patil ಅವರೇ, ಸನ್ಮಾನ್ಯ ಕೆಂಚಪ್ಪಣ್ಣ ಬಿರಾದರ್ ಅವರೇ, ನಮ್ಮ ರೇವಣಪ್ಪ ಸಾವ್ಕಾರ್ ಅವರೇ ಹಾಗೂ ಇಲ್ಲಿ ಸೇರ್ತಕ್ಕಂಥ ಎಲ್ಲ ಭಾರತೀಯ ಜನತಾ ಪಕ್ಷದ ಸುತ್ತಮುತ್ತಲಿನ ನಾಲತೋಡ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಕಾರ್ಯಕರ್ತರೇ ಹಾಗೂ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಅಂತ ಹೇಳ್ಬೋದು ನಮ್ಮ ಪತ್ರಿಕಾ ಬಳಗದವರು ಅವ್ರಿಗೂ ಕೂಡ ನಾನು ಮತ್ತೊಮ್ಮೆ ಸ್ವಾಗತ ಮಾಡ್ತೇನೆ. ದಿನಾಂಕ 17ರಂದು ಜಿಲ್ಲೆಯಲ್ಲಿ ವಿಜಯಪುರ ನಗರದಲ್ಲಿ ಅತ್ಯಂತ ಒಂದು ದೊಡ್ಡ ಮಟ್ಟದ ಹೋರಾಟವನ್ನು ಭಾರತೀಯ ಜನತಾ ಪಕ್ಷದ ವರಿಷ್ಠರು ಹಮ್ಮಿಕೊಂಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು ಹತ್ತತ್ರ 2 ವರ್ಷ ಆಯಿತು. ಅದರ ಸಾಲು ಸಾಲು ವೈಫಲ್ಯವನ್ನು ಸರಿಯಾಗಿ ಖಂಡಿಸೋರು ಯಾರೂ ಇದ್ದಿಲ್ಲ. ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಾಗಿರ್ಬೋದು, ಮತ್ತೊಂದು ಪಕ್ಷದಲ್ಲಿರ್ಬೋದು. ಆ ಒಂದು ಕೊರಗು ಸಾಮಾನ್ಯ ಕಾರ್ಯಕರ್ತರಲ್ಲಿತ್ತು. ಆ ಒಂದು ಕೂಗು ಇವತ್ತು ಭಾರತೀಯ ಜನತಾ ಪಕ್ಷದ ವರಿಷ್ಠರಿಗೆ, ಅದು ಕೇಂದ್ರ ಸರ್ಕಾರದ ವರಿಷ್ಠರಾಗಿರ್ಬೋದು, ರಾಜ್ಯ ಸರ್ಕಾರದ ವರಿಷ್ಠ ತಲುಪಿತು. ನಮ್ಮ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಕ್ಷದ ವರಿಷ್ಠರು ಸನ್ಮಾನ್ಯ BA Vijayendra ಅವರ ಅಧ್ಯಕ್ಷತೆಯಲ್ಲಿ ಬೆಂಗಳೂರಲ್ಲಿ ಒಂದು ಸಭೆ ನಡೆಸಿದರು. ಈ ರೀತಿಯಾಗಿ ಜನರ ಹಾಗೂ ಸಾಮಾನ್ಯ ಕಾರ್ಯಕರ್ತರ ಒಂದು ಆರೋಪ ಇದೆ ನಮ್ಮ ಮೇಲೆ ಅಂತ ಹೇಳಿ, ಇದಕ್ಕೇನು ಮಾಡಬೇಕು ಅಂತೇಳಿ. ಆ ಸರ್ಕಾರದ ವೈಫಲ್ಯ ಸಾಕಷ್ಟಿದ್ದಾವೆ, ಅದು ಸರಿಯಾಗಿ ಕಾಣಿಸೋಕೆ ಒಂದು ದಾರಿ ಇದ್ದಿಲ್ಲ. ಆ ಒಂದು ವಿಷಯವನ್ನು ಇಟ್ಕೊಂಡು ಸಭೆಯನ್ನು ಮಾಡಿದ್ರು. ಎಲ್ಲ ನಾಯಕರು, ನಮ್ಮ ಆರ್ ಅಶೋಕರ್ ಇರ್ಬೋದು, ವಿರೋಧ ಪಕ್ಷ ನಾಯಕರ ಆಮೇಲೆ ಅನೇಕ ನಾಯಕರು, ನಮ್ಮ CT Ravi ಅವರು, ಹಾಗೆ BY Vijendra ಅವರು, ಗೋವಿಂದ ಕಾರಜೋಳ ಸಾಹೇಬರು, ಅನೇಕ ಅವರಿವರು ಅಂತೆಲ್ಲ ಎಲ್ಲ ಸಮಸ್ತ ಭಾರತೀಯ ಜನತಾ ಪಕ್ಷದ ನಾಯಕರ ಒಂದು ಸಭೆಯನ್ನು ಸೇರಿ ಯಾವ ರೀತಿ ಜನರಿಗೆ ನ್ಯಾಯವನ್ನು ಕೊಡಬೇಕು, ಯಾವ ರೀತಿ ಸರ್ಕಾರಕ್ಕೆ ಎಚ್ಚರವನ್ನು ಕೊಡಬೇಕು ಅಂತ ಒಂದು ಸಂಕಲ್ಪವನ್ನು ಮಾಡಿದರು. ಅವರೆಲ್ಲರೂ ಒಟ್ಟಾಗಿ ಸೇರಿ ಕೈಗೊಂಡ ನಿರ್ಣಯ ಒಂದು ಜನಾಕ್ರೋಶ ಯಾತ್ರೆಯನ್ನು ಮಾಡಿದ್ರು. ಮೈಸೂರಿನ ಪ್ರಾರಂಭವಾದ ಯಾತ್ರೆ ರಾಜ್ಯದ ಮೂಲೆ ಮೂಲೆಗೂ ಹರಡ್ತಾ ಇದೆ. ಸಾಕಷ್ಟು ಜನಬೆಂಬಲ ಎಲ್ಲ ಕಡೆಯಿಂದ ವ್ಯಕ್ತವಾಗುತ್ತೆ. ಹಾಗೆ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ದಿನಾಂಕ 17ರಂದು ತಾರೀಕು ನಿಗದಿಯಾಗಿರೋದ್ರಿಂದ ನಾವು ಕೂಡ ವಿಜಯಪುರ ಜಿಲ್ಲೆಯ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಅಲ್ಲಿ ಹೋಗಿ ನಮ್ಮ ನಾಯಕರಿಗೆ ಒಂದು ಬೆಂಬಲವನ್ನು ನೀಡಬೇಕಾಗ್ತದೆ. ಈ ಒಂದು ನಮ್ಮ 8 ತಾಲೂಕಿನಲ್ಲಿ ಎಂದಿನಂತೆ ಮುದ್ದೇಬಿಹಾಳ ತಾಲೂಕಿನವರು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯ ಕ್ರೀಡಾಂಗಣಕ್ಕೆ, ಆ ಒಂದು ದರ್ಬಾರ್ ಕ್ರೀಡಾಂಗಣಕ್ಕೆ ಒಂದು ನಾವು ಹೋಗಿ ನಮ್ಮ ನಾಯಕರಿಗೆ ಶಕ್ತಿಯನ್ನು ತುಂಬಬೇಕು. ಜೊತೆಗೆ ನಮ್ಮ ಎಸ್ ಪಾಟೀಲ್ ಸಾಹೇಬರ ಆ ಒಂದು ಕಾರ್ಯವೈಖರಿ ಕೂಡ ಮೆಚ್ಚುವಂಥ ಕೆಲಸವನ್ನು ನಾವು ಅಲ್ಲಿ ತೋರಿಸ್ಬೇಕು. ಅವರು ಪಕ್ಷಕ್ಕಾಗಿ ಏನು ಸೇವೆ ಸಲ್ಲಿಸ್ತಾ ಇದ್ದಾರಲ್ಲ, ಅಲ್ಲಿ ನಾವು ಅವ್ರ ಜೊತೆ ಇದ್ದೇವೆ, ಪಕ್ಷದ ಜೊತೆ ಇದ್ದೇವೆ ಅನ್ನೋ ಭಾವನೆ ಜಿಲ್ಲೆಯ ಹಾಗೂ ರಾಜ್ಯದ ಎಲ್ಲ ನಾಯಕರಿಗೆ ಮುಟ್ಟುವಂಥ ಕೆಲಸವನ್ನು ಕೂಡ ನಾವು ಅವತ್ತು ಮಾಡಬೇಕಾಗ್ತದೆ. ಯಾಕಂದರೆ ನಮ್ಮ ಕಾಂಗ್ರೆಸ್ ಸರ್ಕಾರದ ವೈಫಲ್ಯ ಹೇಳೋಕ್ಕೋದ್ರೆ ಒಂದಲ್ಲ ಎರಡಲ್ಲ, ಅದು ಹೇಳೋಕ್ಕೋದ್ರೆ ಒಂದು ಘಟನೆ ಬೇಕಾಗ್ತದೆ. ಅದೊಂದು ಮತ್ತೊಂದು ಸಂದರ್ಭದಲ್ಲಿ ಅವನ್ನೆಲ್ಲ ಹೇಳ್ತಾ ಇದ್ದೇನೆ. ಅವರು ಹೇಳಿದ್ದು ಯಾವುದೂ ಮಾಡಿಲ್ಲ. ಒಂದೇ ಒಂದು ಮಾತನ್ನು ನಾನಿಲ್ಲಿ ಸ್ಪಷ್ಟಪಡಿಸ್ತೇನೆ. ಅವರು ತಿಂಗಳಿಗೆ 2000 ಹಾಕ್ತೀನಿ ಅಂತ ಹೇಳ್ತಾ ಇದ್ರು. ಹಾಕಿರ್ಬೋದು, 100ರಲ್ಲಿ ಒಂದು 50 ಜನಕ್ಕೆ ಹಾಕಿರ್ಬೋದು, ಬಿಟ್ಟಿರ್ಬೋದು. ಕಳೆದ 3-4 ತಿಂಗಳಿಂದ ಬಂದಿರಲಿಲ್ಲ ದುಡ್ಡು. ಅವಾಗ ಸ್ವಾಭಿಮಾನಿ ಮಹಿಳಾ ಬಳಗದವರು ಕೇಳಿದಾಗ ಮಾನ್ಯ ಮಹಿಳಾ ಮತ್ತು ಮಕ್ಕಳ ಸಚಿವರಾಗಿರ್ಬೋದು, ಮುಖ್ಯಮಂತ್ರಿ ಆಗ್ಬೋದು, DK Shivakumar, Congress ವರಿಷ್ಠ ಯಾರಾಗಿರ್ಬೋದು, ಅವ್ರು ಕೊಟ್ಟಂಥ ಉತ್ತರ ಬಹಳ ದುರ್ನಡತೆ ಎಂದಿತ್ತು. ನಾವೇನು ಪಗಾರ ಕೊಟ್ಟಿವಿ ನಿಮಗೆ, ಪಗಾರ ಕೊಡ್ತೀವಿ ಅಂತ ಹೇಳಿ ತಿಂಗಳ ಬಂದು ಮನೆ ಮುಂದೆ ನಿಂದ್ರಾಕನ್ನ ಮಾತನ್ನು ಹೇಳಿದರು. ಅವಾಗ ಏನು ಹೇಳಿದರು, ತಿಂಗಳು ತಿಂಗಳಿಗೆ ನಿಮ್ಮ ಸ್ವಾಭಿಮಾನಸ್ಕರ ನಿಮ್ಮ ಮನೇಲಿ ಕುಂತಲ್ಲಿ 2000 ಅಂತ ಹೇಳಿದರು. ಈ ರೀತಿಯಾಗಿ ಅವರ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟಾದ ಕೆಲಸ ಮಾಡೋವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದ್ದಾರೆ. ಇದು ಒಂದೇ ಅಲ್ಲ, ಇಂಥ ಹತ್ತಾರು ವಿಷಯ ಇದಾವೆ. ಬೆಲೆ ಏರಿಕೆ ಮಾಡೋದನ್ನು ಸರ್ವೇ ಸಾಮಾನ್ಯ, ದಿನದಿನಕ್ಕೆ ಕೇಂದ್ರ ಸರ್ಕಾರದ ಮಾಡ್ತಾರೆ, ರಾಜ್ಯ ಸರ್ಕಾರ ಮಾಡ್ತಾರೆ. ಇವರು ಹುಡುಕ್ಯಾಡಿ ಹುಡುಕ್ಯಾಡಿ ಬೆಲೆ ಏರಿಕೆ ಮಾಡ್ತಾರೆ, ಯಾವುದನ್ನು ಬಿಟ್ಟಿಲ್ಲ. ಒಂದು ಸೂಜಿಯಿಂದ ಹಿಡ್ಕೊಂಡು ಅದೇನು ನಾವು ಹೇಳಕ್ಕೆ ಹೋಗಿಲ್ಲ. ಎಲ್ಲ ಪ್ರತಿಯೊಂದು ಎಲ್ಲಿ ಇನ್ನೂ ಯಾವ್ದು ಬೆಲೆ ಏರಿಕೆ ಮಾಡೋಣ ಅಂತ ಮೀಟಿಂಗನ್ನು ಮಾಡ್ತಾ ಬರ್ತಾಗಿ ಅವ್ರು ಯಾವ್ದು ರಾಜ್ಯಕ್ಕೆ ಒಂದು ರೈತನಿಗೆ ಹೊಸ ಯೋಜನೆಯನ್ನು ಕೊಡೋಣ, ಒಂದು ಒಳ್ಳೆ ರಸ್ತೆಯನ್ನು ಮಾಡೋಣ, ಒಳ್ಳೆ ಕೈಗಾರಿಕೆ ಮಾಡೋಣ, ಆ ರೀತಿಯಾದ ಅಭಿವೃದ್ಧಿ ಪರದ ವಿಚಾರ ರಾಜ್ಯ ಕಾಂಗ್ರೆಸ್ ನಾಯಕರ ಹತ್ರ ಇಲ್ಲ. ಏನಾದರೂ ಎಲ್ಲವನ್ನು ಹೆಚ್ಚು ಮಾಡಿ ಅದೇನು ಗ್ಯಾರಂಟಿ ಅಂತ ಏನು ಕೊಟ್ಟಿದ್ದಾರೆ, ಅದಕ್ಕೋಸ್ಕರ ಅವ್ರು ಹೆಣಗಾಡ್ತಾರೆ ಹೊರತಾಗಿ ಇವರಿಂದ ರಾಜ್ಯದ ಅಭಿವೃದ್ಧಿ ಏನೇನೂ ಆಗಂಗಿಲ್ಲ, ಆಗೋದು ಇಲ್ಲ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ. ಆ ದೃಷ್ಟಿಯಿಂದ ಈ ಒಂದು ಘನ ಸರ್ಕಾರದ ವೈಫಲ್ಯವನ್ನು ಖಂಡಿಸಲಿಕ್ಕೆ ನಮ್ಮ ತಾಲೂಕಿನ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ವಿಜಯಪುರ ನಗರಕ್ಕೆ ಆಗಮಿಸಬೇಕು. ಸನ್ಮಾನ್ಯ BY Vijayendra ಸಾಹೇಬರು, ಸನ್ಮಾನ್ಯ ನಡಹಳ್ಳಿ ಸಾಹೇಬರಿಗೆ ಬೆಂಬಲವನ್ನು ಆ ಮೂಲಕ ಘೋಷಿಸಬೇಕು. ಜೊತೆಗೆ ನಾಡಿನ ಸಾಮಾನ್ಯ ಜನರ ಜೀವನದ ಒಂದು ಜೀವನಕ್ಕೆ ಒಂದು ಗೌರವವನ್ನು ತರಬೇಕು ಹಾಗೂ ಸರ್ಕಾರದ ವೈಫಲ್ಯವನ್ನು ಖಂಡಿಸಬೇಕು. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಅಭಿವೃದ್ಧಿ ಮಾಡುತ್ತಿಲ್ಲ ಗೊತ್ತಿಲ್ಲ, ಜನರು ನೆಮ್ಮದಿಯಿಂದ ಜೀವನ ಮಾಡುವಂಥ ಒಂದು ಕೆಲಸವನ್ನು ಮಾಡಲಿ. ಆ ಒಂದು ಶಕ್ತಿಯನ್ನು ಇವತ್ತು ಎಲ್ಲ ಕಾರ್ಯಕರ್ತರು ನಮ್ಮ ನಾಯಕರಿಗೆ ತುಂಬಲಿ, ಅವರು ವಿಧಾನಸಭೆಯಲ್ಲಿ ಹೋರಾಡಿ ಸಾಮಾನ್ಯ ಜನರ ಜೀವನಿಗೆ ಒಂದು ಗೆಲುವನ್ನು ತಂದು ಕೊಡ್ತಾರೆ ನಮ್ಮ ಮಾತನ್ನು.
ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂಥ ಮುನ್ನಾ ಧನೇರಿ, ಮಾಜಿ ಉಪಾಧ್ಯಕ್ಷರು, ಪಟ್ಟಣ ಸಹಕಾರ ಬ್ಯಾಂಕಿನ ಅಧ್ಯಕ್ಷರು ಮಹಾಂತಪ್ಪ ಗೌಡ್ರಿ, ವೀರೇಶ್ವರ ಸಂಸ್ಥೆ ಪ್ರಧಾನ ಕಾರ್ಯದರ್ಶಿಗಳಾದಂಥ ಅಂಗಡಿ ಸಾವ್ಕಾರ್ರೆ, ಜಿ ಮಹಾಂತೇಶ್ವರೇ, ರೇಣುಪ್ಪ ಸಾವ್ಕಾರ್ರೆ, ಇವತ್ತು ಕರ್ನಾಟಕದಲ್ಲಿ ಜನರ ಆಕ್ರೋಶ ಮುಗಿಲು ಮುಟ್ಟಿದೆ. ಸರ್ಕಾರ ಎಲ್ಲ ರಂಗದಲ್ಲಿಯೂ ಕೂಡ ವಿಫಲ ಆಗಿದೆ, ಎಲ್ಲ ಇಲಾಖೆಯೊಳಗೂ ವಿಫಲ ಆಗಿದೆ. ಎಲ್ಲ ಬೆಲೆ ಏರಿಸುವ ಮುಖಾಂತರ ಬಡ ಜನರ ಬದುಕು ಭಾಳ ದುಸ್ತರ ಆಗಿಬಿಟ್ಟದ. ಎಲ್ಲ ಬೆಲೆಯನ್ನು ಏರಿಸಿಬಿಟ್ಟಾರ. ಹಿಂಗಾದ ಬದುಕುವುದು ಹೆಂಗೆ ಕರ್ನಾಟಕದಲ್ಲಿ?
ಹಲೋ,
ಜನರ ಕಷ್ಟವನ್ನು
ಹೇಳ. ಪ್ರೆಸ್ ಮೀಟ್ ಅದೇ ನಾವು
ಮುಂದಿಟ್ಟುಕೊಂಡು ನಾವು ಪ್ರತಿಭಟನೆ ಮಾಡ್ತಕ್ಕಂಥದ್ದು.
ಒಂದು 10 ನಿಮಿಷ ತಡಿ, ಮನ್ಯಾಗ ನಾವು.
ದಿನಾಂಕ 17ರಂದು ಈಗಾಗಲೇ ಜನರ ಆಕ್ರೋಶ ಕಾರ್ಯಕ್ರಮ ಮೈಸೂರಿನಿಂದ ಪ್ರಾರಂಭ ಆಗಿದೆ. ದಿನಾಂಕ 17ರಂದು ಬಿಜಾಪುರದಲ್ಲಿ ನಾವೆಲ್ಲರೂ ಕೂಡಿಕೊಂಡು ದೊಡ್ಡ ಪ್ರಮಾಣದಲ್ಲಿ ಸುಮಾರು 10,000ಕ್ಕಿಂತಲೂ ಹೆಚ್ಚಿನ ಜನ ಇವತ್ತು ಮುದ್ದೇಬಿಹಾಳ ತಾಲೂಕಿನಿಂದ ಹೋಗಿ ಆ ಆಕ್ರೋಶ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಆಕ್ರೋಶವನ್ನು ವ್ಯಕ್ತಪಡಿಸ್ತದೆ.
ಹಲೋ, ನೀನು ಏನೋ ನಾ ಮಾತಾಡ್ತಾರೆ ಸರಿ.
ಅದರಲ್ಲಿ ವಿಶೇಷವಾಗಿ ನಾಲ್ತೋಡ ಭಾಗದಿಂದ ನಾವು ಈ ಸಲ ಹೆಚ್ಚಿನ ಭಾಗದಲ್ಲಿ ಹೆಚ್ಚಿನ ಜನರು ಹೋಗಿ ಜನರ ವೈಫಲ್ಯ, ಇದು ಸರ್ಕಾರದ ವೈಫಲ್ಯವನ್ನು ನಾವು ಪ್ರತಿಭಟನೆ ಮಾಡ್ತೀವಿ. ಇವತ್ತು ಎಲ್ಲರೂ ಮಾತಾಡಿದರು, ಪೊಲೀಸ್ ಇಲಾಖೆ ಅಂತರೂ ಅವರ ಕೈಗೊಂಬೆ ಆಗಿಬಿಟ್ಟಾರೆ. ಎಲ್ಲ ಇಲಾಖೆಯೊಳಗೆ, ಈ ರೆವೆನ್ಯೂ ಡಿಪಾರ್ಟ್ಮೆಂಟ್ ಇರಲಿ, BCM ಇಲಾಖೆ ಮುಖಾಂತರ ಆಗಲಿ, ಶಿಕ್ಷಣ ಇಲಾಖೆಯಿಂದ ಬಡ ಜನರಿಗೆ ಬರ್ತಕ್ಕಂಥ ಒಂದು ಏನು ಶಿಕ್ಷಣ ಸೌಲಭ್ಯ, ಸ್ಕಾಲರ್ಶಿಪ್ ಅವು ಕೂಡ ಬಂದಾಗ್ಯಾವ. ಏನು 2,000 ರೂಪಾಯಿ ಕೊಡ್ತಕ್ಕಂಥ ಗೃಹಲಕ್ಷ್ಮಿ ಕೂಡ 4 ತಿಂಗಳಿಗೆ 2,000 ರೂಪಾಯಿ ಕೊಡ್ತಾರೆ. ನಾವು ಮತ್ತೆ ನುಡಿದಂತೆ ನಡಿತೀವಿ ಅಂತ ತಿಳ್ಕೊಂಡು ಹೇಳ್ತಾರೆ. ಎಲ್ಲ ಆಶ್ವಾಸನೆಗಳ ಗಾಳಿಗೆ ತೂರಿ ತಮ್ಮ ಓಟಿನ ಬ್ಯಾಂಕಿಗಾಗಿ, ವೋಟ್ ಬ್ಯಾಂಕಿಗಾಗಿ ಒಂದು ಚಿಲ್ಲರೆ ಒಂದು ಏನು 2,000 ಕೊಟ್ಟೆ, ಬಸ್ ಫ್ರೀ ಮಾಡಿದೆ, ಇವೆಲ್ಲ ಮಾಡಲಿ, ನಮಗೇನು ಅಭ್ಯಂತರ ಇಲ್ಲ. ಆದರೆ ಸಂಪೂರ್ಣವಾಗಿ ಕರ್ನಾಟಕದ ಆರ್ಥಿಕ ಪರಿಸ್ಥಿತಿಯನ್ನು ದಿವಾಳಿ ಮಾಡಿ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕ ಜನತೆ ಭಾಳ ಸಂಕಷ್ಟವನ್ನು ಎದುರಿಸಬೇಕಾಗ್ಯದ. ಪೂರ್ಣ ಜೀರೋ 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 ಎಕನಾಮಿಕ್ ಆಗ್ತದೆ. ಜೀರೋ ಎಕನಾಮಿಕ್ ಆದ್ರೆ ಸಂಪೂರ್ಣವಾಗಿ ನಾವು ಬದುಕು ದುರ್ಬಲ ಆಗ್ತದೆ. ಕರ್ನಾಟಕದ ಜನರು ಬಹಳ ಇವತ್ತಿನ ಸಂಕಷ್ಟದಲ್ಲಿ ಸಿಲುಕ್ತಾರೆ. ಅದನ್ನೇ ಇವತ್ತಿನ ಎಚ್ಚರ ಮಾಡ್ತಕ್ಕಂಥ ಕೆಲಸ ಇವತ್ತಿಗೆ ನಮ್ಮ ಪಕ್ಷದಿಂದ ನಾವು ಮಾಡ್ಲಾಕತ್ತೀವಿ.
ಎಲ್ಲ ನಮ್ಮ ನಾಯಕರು ಬಂದಾರೆ ಇವತ್ತು, ಅವರು ಕೂಡ ಈ ಪಕ್ಷಗಳು ಭಾಗವಹಿಸ್ಯಾರ. ಅವರು ಕೂಡ ಇವತ್ತು ಒಂದು ಸಂಕಲ್ಪ ಮಾಡ್ತಾರೆ. ಮುಂದಿನ 17ನೇ ತಾರೀಕಿನ ಕಾರ್ಯಕ್ರಮವನ್ನು ನಾವು ಸಂಪೂರ್ಣವಾಗಿ ಯಶಸ್ವಿ ಮಾಡ್ತೀವಿ. ಪತ್ರಿಕಾ ಮಿತ್ರರು ಕೂಡ ಈ ಜನರ ಆಕ್ರೋಶಕ್ಕೆ, ಈ ಬಡ ಜನರ ಒಂದು ಬವಣೆಯನ್ನು ತಾವು ಕೂಡ ಇವತ್ತು ಮಿತಿಗೆ ನಿಮ್ಮ ಮುಖಾಂತರ ನಾವು ಜನರಿಗೆ ತಲುಪಿಸೋಣ ಅಂತಕ್ಕಂಥ ಒಂದು ಮನವಿಯನ್ನು ಮಾಡುತ್ತಾ ಎಲ್ಲ ಮಿತ್ರರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೋತೀವಿ. ನಾಳೆ 17ನೇ ತಾರೀಕಿಗೆ ನಾವೆಲ್ಲ ಕೂಡಿ ಬೃಹತ್ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸೋಣ ಅಂತಕೊಂಡು ಹೇಳಿ.
ಪತ್ರಿಕಾಗೋಷ್ಠಿಯ ಹಾಜರಾದಂಥ ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಗಂಗಾಧರ ನಾಡಗೌಡ್ರಿ ಹಾಗೂ ಮುತ್ತು ಸಾವ್ಕಾರ ಅಂಗಡಿಯವರೇ, ಜಿ ಮಹಾಂತೇಶ್ ಅವರೇ, ಕೆಂಚಪ್ಪಣ್ಣ ಬಿರಾದರ್ ಅವರೇ, ವೀರಪ್ಪಣ್ಣ ಹಾವ್ರಿ ಅವರೇ ಹಾಗೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲ ನನ್ನ ಆತ್ಮೀಯ ಸಹೋದರರೇ, ಸಹೋದರಿ, ಇವತ್ತಿನ ದಿವಸ ಸಾಕಷ್ಟು ವೈಫಲ್ಯಗಳನ್ನು ಸರ್ಕಾರದ ಬಗ್ಗೆ ಇಲ್ಲಿಯ ತನಕ ಸಾಕಷ್ಟು ವಿಷಯಗಳನ್ನು ಹೇಳಿದ್ದಾರೆ. ಆದರೆ ಈ 5 ಗ್ಯಾರಂಟಿಯನ್ನು ತಂದಂಥ ಕಾಂಗ್ರೆಸ್ ಸರ್ಕಾರ ಮುಂದೇನೂ ನಡೀಲಾರ್ದಂಥ ಯೋಜನೆಗಳನ್ನು ಕೂಡ ಮಾಡಿದರು. ಈಗ 2 ವರ್ಷ ಆಯ್ತು ಕಾಂಗ್ರೆಸ್ ಸರ್ಕಾರ ಬಂದು, ಒಂದರ ಯೋಜನೆ ಒಂದರ ರೋಡ್ ಪೂಜೆ ಮಾಡ್ಯಾರ ನೀವು ಹೇಳ್ರಿ, ನಾನು ಹೇಳ್ತೀನಿ, ಯಾವುದೂ ಇಲ್ಲ, ಯಾವುದ್ಯಾವುದು ಯೋಜನೆಯೂ ಇಲ್ಲ, ಯಾವುದೂ ಫಂಡೂ ಇಲ್ಲ. ಅದಕ್ಕೆ ನಾಳೆ ನಡೆಯಲಿರುವ 17ನೇ ತಾರೀಕಿನ ದಿವಸ ನೀವು ನಿಮ್ಮ ಊರುಗಳಿಂದ ಜೀಪ್ ತೊಗೊಂಡು ಬಂದ್ರೆ ಅಲ್ಲೇ ಬಿಜಾಪುರ ಎಂಟ್ರೆನ್ಸ್ ಒಂದು ಮಂಗಲ ಭವನ ಅದ. ಆ ಮಂಗಲ ಭವನದಲ್ಲೇ ಅಲ್ಲೇ
ನಾಷ್ಟ ಮಾಡ್ತೀವಿ ಅಷ್ಟೇ,
ಊಟದ ಸ್ಥಳದ ಅಷ್ಟೇ.
ಊಟದ ವ್ಯವಸ್ಥೆ ಐತಿ.
ಅಷ್ಟೇ ಅಷ್ಟೇ.
ಅದಕ್ಕೆ ನೀವೆಲ್ಲ ಇದು ತೊಗೊಂಡು ಅಲ್ಲಿ ಬಂದು ಮಾಡಿ 4 ಗಂಟೆಗೆ ಕಾರ್ಯಕ್ರಮ ಚಾಲೂ ಆಗ್ತದೆ. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಯಶಸ್ವಿಯಾಗಿ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಮುದ್ದೇಬಿಹಾಳ ಜನತೆ ಅದರಲ್ಲಿ ಭಾಗವಹಿಸ್ಯಾರಂತ ನಮ್ಮ ತಾಲೂಕಿನ ಹೆಸರು ತರೋಣ ಅನ್ನುವಂಥ ಮಾತನ್ನು ಹೇಳಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪ್ರಶ್ನೆ ಇವತ್ತು ಎಲ್ಲ ವಸ್ತುಗಳು ತಮಗೆ ಗೊತ್ತಿರುವಾಗ ಇವತ್ತು ಯಾವುದೇ ಒಂದು ಸರ್ಕಾರದ ತೆರಿಗೆ ವಿಷಯದಲ್ಲಾಗಲಿ ಅಥವಾ ಇವಾಗ ಸಬ್ ರಿಜಿಸ್ಟ್ರಿಗೆ ಹೋದರೆ ಈಗ 300 ಪಟ್ಟು ಜಾಸ್ತಿ ಆಗಿದೆ ಸಬ್ ರಿಜಿಸ್ಟ್ರೇಷನ್ ಫೀಸು.
ಯಾವ್ಯಾವ ವಸ್ತುಗಳ ಬೆಲೆ?
ಬಸ್ಸಲ್ಲಿ ಹೋದ್ರೆ ಬಸ್ ದರ ಕೂಡ 50%ರಷ್ಟು ಹೆಚ್ಚಿಗೆ ಆಗಿದೆ, ಕೆಲವೊಂದು ಕಡೆ 100ರಷ್ಟು ಹೆಚ್ಚಿಗೆ ಆಗಿದೆ. ಹಾಲಿನ ದರ ಕೂಡ ಏರಿಕೆ ಆಗಿದೆ ಇವತ್ತು. ನೀರಿನ ಮೇಲೇನೂ ಕರ ಹೆಚ್ಚಿಗೆ ಆಗಿದೆ. ಮತ್ತು ವಿದ್ಯುತ್ ಶಕ್ತಿಯ ಬಿಲ್ಲು ಕೂಡ ಏನು ಅವರು ಏನೋ ಹೇಳಿದರು, 200 ಯೂನಿಟ್ವರೆಗೆ ನಾವು ಫ್ರೀ ಕೊಡ್ತೀವಿ ಅಂತ ಹೇಳಿದರು. ಏನೋ ಒಂದಿಷ್ಟು ಜನಕ್ಕೆ ಎಲ್ಲೋ ಫ್ರೀಯಾಗಿ 200 ಯೂನಿಟ್ ಬಂದಿರಬೇಕು. ಸಾಕಷ್ಟು ಜನಕ್ಕೆ 200 ಯೂನಿಟ್ ಒಳಗಡೆ ಇದ್ದರೂ ಕೂಡ ಅವ್ರಿಗೆ ಪೂರ್ತಿಯಾಗಿ ಬಿಲ್ ಭರಿಸುವಂಥ ಕೆಲಸ ಇವತ್ತು ಕೂಡ ಆಗ್ತಿದೆ. ಅದು ಕೂಡ ಇವತ್ತು ಒಂದು ಯೂನಿಟಿಗೆ 8 ರೂಪಾಯಿವರೆಗೂ ಹೆಚ್ಚಿಗೆ ಆಗಿದೆ ಇವತ್ತು ಸರ್ಕಾರ ಏನು ಕರೆಂಟ್ ಬಿಲ್. ಇವತ್ತು 500 ರೂಪಾಯಿ ಬಿಲ್ ಬರುವಂಥ ಒಂದು ಏನು ಮನೆ ಇದ್ದರೆ ಇವತ್ತಿಗೆ ಅವ್ರಿಗೆ ಬರ್ತಾ ಇರುವಂಥ ಬಿಲ್ 1800ರಿಂದ 2000ವರೆಗೂ ಬರ್ತಾ ಇದೆ ಇವತ್ತು ಬಿಲ್. ಅದೇ ರೀತಿ ಇವತ್ತು ರೈತರಿಗೆ ವಿದ್ಯುತ್ ಶಕ್ತಿಯ ಒಂದು ಏನು ಪಂಪ್ಸೆಟ್ಟಿಗೆ ಒಂದು ನೀರಾವರಿ ಸಲುವಾಗಿ ಏನಾದ್ರು ಕನೆಕ್ಷನ್ ತೊಗೋಬೇಕಾದ್ರೆ ಮೊದಲಿಗೆ ಒಂದು 25,000 ರೂಪಾಯಿ ನಾಮಿನಲ್ ಫೀ ಕಟ್ಟಿದರೆ ಸಾಕು, 13 ಕಂಬದೊಳಗೆ 13 ಕಂಬದವರೆಗೂ ಫ್ರೀಯಾಗೇ ಕೊಡ್ತಿತ್ತು ಸರ್ಕಾರ. TCನೂ ಫ್ರೀಯಾಗಿ ಕೊಡ್ತಿತ್ತು. ಅವ್ರು ಕಟ್ಟಬೇಕಾಗಿದ್ದು 25,000ವರೆಗೆ ಅಷ್ಟೇ ಕಟ್ಟಬೇಕಾಗ್ತಿತ್ತು. ಆದರೆ ಇವತ್ತು ಏನಾಗಿದೆ ಅಂತಂದರೆ, ಇವತ್ತೊಂದು ಕನೆಕ್ಷನ್ ಇವತ್ತು ತೊಗೋಬೇಕು, KEB ಅದು ಪಂಪ್ಸೆಟ್ ತೊಗೋಬೇಕಂದ್ರೆ ಕನಿಷ್ಠ 2.5ರಿಂದ 3 ಲಕ್ಷ ರೂಪಾಯಿ ಅವ್ರಿಗೆ ಖರ್ಚಾಗ್ತಿದೆ ರೈತರಿಗೆ. ಅಂದರೆ ಇವರು ರೈತರಿಗೆ ಯಾವ ರೀತಿಯಾದಂಥ ಯೋಜನೆಗಳನ್ನು ಈ ಸರ್ಕಾರ ರೂಪಿಸ್ತಿರೋದು, ಏನೋ ಅವರಿಗೆ ಅವರ ಮೇಲೆ ಹೊರೆಯನ್ನು ಹೆಚ್ಚು ಮಾಡದೆ ಹೊರತಾಗಿ ರೈತರಿಗೆ ಯಾವುದೇ ಒಂದು ಸಹಾಯವನ್ನು ಇವತ್ತು ಮಾಡ್ತಾ ಇಲ್ಲ. ಅದೇ ರೀತಿಯಾಗಿ ಇವತ್ತು ನೀವು ಗೊಬ್ಬರಗಳನ್ನು ನೋಡ್ತಾ ಇರ್ಬೋದು. ಗೊಬ್ಬರ ಸಹ ರಸಗೊಬ್ಬರಗಳ ಏನು ದರದಲ್ಲಿ ಕೂಡ ಹೆಚ್ಚಿಗೆ ಆಗಿದೆ ಇವತ್ತು. ಏನು ನಿಮ್ಮ ಕೀಟನಾಶಕಗಳು ಕೂಡ ಹೆಚ್ಚಾಗಿದೆ. ಯಾವುದೇ ಒಂದು
ಮುದ್ದೇಬಿಹಾಳ ಮತಕ್ಷೇತ್ರದಿಂದ ಅಂದಾಜು ಎಷ್ಟು ಜನ ಭಾಗಿಯಾಗೋ ನಿರೀಕ್ಷೆ ಇದೆ?
ಮುದ್ದೇಬಿಹಾಳಿಂದನೇ ನಾವು ಕನಿಷ್ಠ ಏನೇನಾದ್ರು 25,000ರಿಂದ 30,000 ಜನ ಭಾಗವಹಿಸಬಹುದು ಅಂತ ನಮ್ಮ ಅಂದಾಜು.
ಈ ಜನಾಕ್ರೋಶಕ್ಕೆ ಸಂಬಂಧಪಟ್ಟಂತೆ ಯತ್ನಾಳ್ ಅವ್ರ ಉಚ್ಚಾಟನೆ ಏನಾದ್ರು ಪರಿಣಾಮ ಬೀರ್ಬೋದು ಜನ?
ಅದಕ್ಕೇನು ಅದೇನು ಬೀರ್ಲಿಕ್ಕಿಲ್ಲ, ಯಾಕಂದ್ರೆ
ಸೇರ್ಬೋದು.
ಅದಕ್ಕೆ ಅದಕ್ಕೆ ಸಂಬಂಧ ಇಲ್ಲ.
ಸೇರ್ಬೋದು ಅಲ್ಲ, ಬೆಂಬಲಿಗರು ಇರ್ತಾರೆ, BJPಯಲ್ಲರು ಇದ್ದಾರೆ ಅವರು.
ಪಕ್ಷಕ್ಕೆ ಒಂದು ಅಲ್ಲ, ಈಗ ಪಕ್ಷಕ್ಕೆ ಅಲ್ಲ, BJPಯಲ್ಲಿ ಇದ್ರು ಅಲ್ಲ,
ಇದು BJPನ, ಅವರು BJP ಬೆಂಬಲಿಗರು ಇರ್ತಾರೆ, ಆದರೂ ಉಚ್ಚಾಟನೆ ಆಗಿದ್ದಾರೆ. ಏನಾದರೂ ಜನಸಂಖ್ಯೆಗೆ ಏನಾದರೂ ಸ್ವಲ್ಪ ಕಡಿಮೆ ಆಗೋ ಚಾನ್ಸ್ ಇದೆ.
ಇಲ್ಲ, ಅದೇನು ಆಗ್ಬೇಕಂತ ಏನಿಲ್ಲ.
ರಾಜ್ಯ ಮಟ್ಟದ ನಾಯಕ
ಯಾಕಂದ್ರೆ ಪಕ್ಷದ ಒಂದು ಇದನ್ನೇ ಬೇರೆ ಆಗ್ತದೆ.
ಈಗ ಯತ್ನಾಳ್ ಅವರು ರಾಜ್ಯ ಮಟ್ಟದ ನಾಯಕರಾಗಿ ಇತ್ತೀಚೆಗೆ ಉಚ್ಚಾಟನೆ ಆಗಿದ್ದಾರೆ.
ನಾಯಕರಾಗಿದ್ದರೂ ಕೂಡ ಇವತ್ತು ವೈಯಕ್ತಿಕವಾದಂಥ ಒಬ್ಬ ಮನುಷ್ಯನಿಂದ ಬೆನ್ನತ್ತೋದಕ್ಕಿಂತ ಒಂದು ಪಕ್ಷದ ಕಾರ್ಯಕರ್ತರು ಜಾಸ್ತಿ ಇದ್ದಾರೆ ಇವತ್ತು.
ಆ ರೀತಿ ತಮಗೇನು ಅನಿಸ್ತಾ ಇಲ್ಲ?
ಪಕ್ಷ ಜೀವಾಳ ತುಂಬ
ಪಕ್ಷ ಅಂದ್ರೆ ಅಲ್ಲಿಂದ ಪಕ್ಷವನ್ನ ಮುಖ್ಯ ನಮಗೆ, ವ್ಯಕ್ತಿತ್ವವಾದಂಥ ಅಲ್ಲ, ಪಕ್ಷ ಬಹಳ ಮುಖ್ಯವಾದ್ರಿಂದ ಇವತ್ತು BJP ಕಾರ್ಯಕರ್ತರು ಎಲ್ಲರೂ ಆ ಪಕ್ಷದ ಸಲುವಾಗಿ ಭಾಗವಹಿಸ್ತಾರಂತ ಅನ್ನೋದು ನಮ್ಮ ಭರವಸೆ ಇದೆ.
ಹಾಂ, ಪ್ರಮುಖವಾಗಿ ಪಕ್ಷ, ಯಾವುದೇ ವ್ಯಕ್ತಿ ಇಲ್ಲ.
ಇವಾಗ ಯತ್ನಾಳ್ ಅವರು ಕೂಡ ಮೊದಲ
ಯಾವುದೇ ಪರಿಣಾಮ ಬೀರುವುದಿಲ್ಲ.
ಯಾವುದೇ ಪರಿಣಾಮ,
ನಮ್ಮ
ಯತ್ನಾಳರ ಒಂದು ಸಮಸ್ಯೆ ಯಾವುದೇ ನಮ್ಮ ಪಕ್ಷದ ಮೇಲೆ ಪರಿಣಾಮ ಆಗುವುದಿಲ್ಲ.
ಅವರ ಉಚ್ಚಾಟನೆಯಿಂದ ಯಾವುದೇ ಬೆಂಬಲಿಗೆ ಪರಿಣಾಮ ಬೀರಲ್ಲ.
ಆಗೋದಿಲ್ಲ, ಪರಿಣಾಮ ಏನಾಗೋದಿಲ್ಲ ಅಂತ ನಮ್ಮ ಅನಿಸಿಕೆ.
ಯಾವ ಕಾರ್ಯಕರ್ತರು ವಿಚಲಿತರಾಗಿಲ್ಲ.
ಬಿಜಾಪುರ ಕ್ಷೇತ್ರದಲ್ಲಿ ಆಗ್ಬೋದು.
ಅಂದರೆ ಯಾವುದೇ ಪಕ್ಷದಲ್ಲಿ ಕಾಲೆಳೆದು ಕಾಮನ್ ಆಗಿ ಈ ಒಂದು ಜನಾಕ್ರೋಶ ಯಾತ್ರೆಗೆ ಏನಾದರೂ ಕುಂಠಿತ ಆಗುತ್ತಾ ಅಂತ ಆ ರೀತಿ ಯಾವುದೇ ವಿಷಯಗಳು ಬಂದಿಲ್ಲ.
ಇಲ್ಲ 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 ಇಲ್ಲ, ಆಗೋದಿಲ್ಲ ಅದು. ಇಲ್ಲ, ಯಾವುದೇ ಪರಿಣಾಮ ಬೀರುವುದಿಲ್ಲ.
ಸರಿ.
ಮೇಲತ್ತು ಇದು ಒಂದು ಹೋರಾಟ ಏನಾದ ಒಂದು ಪಕ್ಷಾತೀತವಾದಂಥ ಹೋರಾಟ, ನೇತೃತ್ವ ವಹಿಸೋದು ಮಾತ್ರ ಭಾರತೀಯ ಜನತಾ ಪಕ್ಷ ಮಾತ್ರ.
ಜನರ, ಸಾಮಾನ್ಯ ಜನರ, ಸಾಮಾನ್ಯ ಜನರು.
ಆದರೆ ಜನಸಾಮಾನ್ಯರು ಎಲ್ಲರೂ ಕೂಡ ಈ ಹೋರಾಟದಲ್ಲಿ ಭಾಗವಹಿಸ್ತಾರೆ ಅದಕ್ಕೆ. ಯಾಕಂದರೆ ಇದು ಜನ ಆಕ್ರೋಶಕ್ಕಾಗಿಯೇ ಮಾಡ್ತಾ ಇರೋದು. ಜನ ವಿರೋಧಿ ನಡವಳಿಕೆಯನ್ನು ಸರ್ಕಾರ ನಡ್ಕೊಂಡಿದೆ, ಅದರ ವಿರುದ್ಧವಾದಂಥ ಹೋರಾಟ ಇರೋದ್ರಿಂದ ಇದು ಒಂದು ಪಕ್ಷಾತೀತವಾದಂಥ ಒಂದು ಹೋರಾಟ ಅಂದರೂ ತಪ್ಪಾಗಲಿಕ್ಕಿಲ್ಲ.
ಸರಿ.
ಸರ್ಕಾರ ಜನವಿರೋಧಿ ನೀತಿಯನ್ನು
ಮುಖಂಡತ್ವ ವಹಿಸೋದು ಮಾತ್ರ ಭಾರತೀಯ ಜನತಾ ಪಕ್ಷ.
ಹ್ಞೂ ಹ್ಞೂ
ಅದು ರೂಪಿಸ್ಯದ. ನಾವು ಜನರ ಪರವಾಗಿ ಇವತ್ತಿನ ನಾವು ಹೋರಾಟ ಮಾಡಕತ್ತೀವಿ.
ಆದ್ದರಿಂದ ಜನರಿಂದ ಹೆಚ್ಚಿನ ಬೆಂಬಲ ಸಿಗ್ಬೋದು ಅನ್ನುವಂಥ ನಮ್ಮ ಒಂದು ಏನು ನಮ್ಮ ಸಮೀಕ್ಷೆ ಪ್ರಕಾರ ಗೊತ್ತಾಗಿದೆ.
ಒಳ್ಳೆಯ ಬೆಂಬಲ ಸಿಗ್ತದೆ.
ಒಳ್ಳೆ ಬೆಂಬಲ ಸಿಗುತ್ತೆ ಜನರಿಗೆ. ಯಾಕಂದ್ರೆ ಜನರಿಗೆ ಸಾಕಷ್ಟು ಅದರ ಬಗ್ಗೆ ಅನುಭವ ಆಗಿಬಿಟ್ಟಿದೆ. ಎಲ್ಲ ರೈತರು ಈಗ ಬಡ ಜನರಿಗೆ ಏನಿದೆ, ಒಂದು ಏನು ಹೆಣ್ಮಕ್ಳಿಗೆ ಒಂದು ಬಸ್ ಟಿಕೆಟ್ ದರ ಫ್ರೀ ಮಾಡಿದರೂ ಕೂಡ ಈಗ ಅವ್ರ ಮನೆಯಲ್ಲಿರುವಂಥವ್ರು ಅವ್ರಿಗೆ ಅವ್ರ ಬಸ್ ಟಿಕೆಟ್ ಅವ್ರು ಕೊಡ್ತಾ ಇದ್ದಾರೆ ಅನ್ನೋದಂಥ ಒಂದು ಇಂಡೈರೆಕ್ಟ್ ಪೇಮೆಂಟ್ ಆಗ್ತಾ ಇರೋದು ಅವ್ರಿಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ ಇವತ್ತು. ಆ ರೀತಿಯಾದಂಥ ಒಂದು ಶೋಷಣೆ ನಡೀತಾ ಇದೆ. ಆ ಶೋಷಣೆ ಯಾರಿಗೂ ಇವತ್ತು ಸಾಮಾನ್ಯರಿಗೆ ಗೊತ್ತಾಗ್ತಾ ಇಲ್ಲ. ಒಂದರಲ್ಲಿ ಕೊಟ್ಟು ಹತ್ತರಲ್ಲಿ ಕಿತ್ಕೊತಾ ಇದ್ದಾರೆ, ಒಂದು ಕೊಟ್ಟು ಹತ್ತರಲ್ಲಿ ಕಿತ್ಕೊತಾ ಇದ್ದಾರೆ, 10 ಕೊಟ್ಟು ಒಂದರಲ್ಲ, ಒಂದು ಕೊಟ್ಟು ಹತ್ತರಲ್ಲಿ ಕಿತ್ಕೊತಾ ಇದ್ದಾರೆ. ಅದಕ್ಕೆ ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಇವತ್ತು ಯಾವುದೋ ಒಂದು ಸಬ್ ರಿಜಿಸ್ಟರ್ ಆಫೀಸಿಗೆ ಹೋದರೂ ಕೂಡ ಇವತ್ತು ಮೊದಲಿದ್ದಂಥ ಒಂದು 100 ರೂಪಾಯಿ ಅಂತ ಏನೋ ಒಂದು ರಿಜಿಸ್ಟ್ರೇಷನ್ ಫೀ ಇದ್ದಿದ್ದು ಇವತ್ತು 1500ವರೆಗೆ ಬಂದಿದೆ. 1500ವರೆಗೆ ಅಂದರೆ ಎಷ್ಟು ಪ್ರಮಾಣ ಹೆಚ್ಚಾಗಿದೆ ಅನ್ನೋದಂತ ತಾವು ತಿಳ್ಕೊಬೋದು. ಇವತ್ತು ಮೊದಲ ಎಲ್ಲ ಕಮ್ಮಿನೇ ಇತ್ತು. ಅದೇ ರೀತಿ ಇವತ್ತು ಯಾರಾದರೂ ಒಂದು ಭೋಜ ತೆಗೆಸಬೇಕಂತ ಹೋದ್ರೆ ಮೊದಲೇನಂತ ಭೋಜಕ್ಕೆ ಒಂದು 200-300 ರೂಪಾಯಿ ಫ್ರೀ ಕೊಟ್ಟರೆ ಭೋಜ ಕಡೆಗೆ ಹೋಗ್ತಿತ್ತು.
ನೇರವಾಗಿ
ಈಗ ಅದನ್ನು ಕೂಡ ಇವತ್ತು ಪರ್ಸೆಂಟೇಜ್ ಮೇಲೆ ಆ ಭೋಜನ ಅವರು ಇಳಿಸ್ಕೋಬೇಕಂತ ಪ್ರಸಂಗ ಬಂದಿದೆ. ಆ ರೀತಿಯಾದಂಥ ಹೊರೆಗಳು ಸಾಕಷ್ಟಿದೆ. ಇನ್ನೂ ಹಲವಾರು ಇವತ್ತು ಅಭಿವೃದ್ಧಿ ಯೋಜನೆಗಳಂತೂ ಇವತ್ತು ನೋಡ್ತಾ ಇದೆ, ಯಾವ ಅಭಿವೃದ್ಧಿ ಯೋಜನೆಗಳು ಆಗ್ತಾ ಇಲ್ಲ. ಇವತ್ತು ನೀರಾವರಿ ಪ್ರತಿಯೊಂದರಲ್ಲಿ ಕೂಡ ಯಾವುದೇ ಒಂದು ಸರಿಯಾದ ಸಮರ್ಪಕವಾದಂಥ ಒಂದು ನೀರಾವರಿ ಯೋಜನೆಗಳನ್ನು ಕೂಡ ಪೂರ್ಣಗೊಳಿಸಿಲ್ಲ ಇವತ್ತು ಸರ್ಕಾರದಿಂದ. ಯಾವುದೇ ಹೊಸ ಯೋಜನೆಗಳು ಇವತ್ತು ಕಾಣ್ತಾ ಇಲ್ಲ. ಹಿಂದೆ ಭಾರತೀಯ ಜನತಾ ಪಕ್ಷದ ಏನು ಸರ್ಕಾರ ಇದ್ದಾಗ ಏನು ಯೋಜನೆಗಳನ್ನು ಹಾಕಿ ಅದಕ್ಕೆ ದುಡ್ಡನ್ನು ಏನು ಒಂದು ತೆಗೆದಿಟ್ಟಿತ್ತು, ಅದೇ ದುಡ್ಡನ್ನೇ ಇವತ್ತು ಖರ್ಚು ಮಾಡ್ತಾ ಇದ್ದಾರೆ ಹೊರತಾಗಿ ಇವರಿಂದ ಬಂದಂಥ ಯಾವುದೇ ಹೊಸ ಯೋಜನೆಗಳು ರೂಪುಗೊಂಡಿಲ್ಲ ಇವತ್ತಿನವರೆಗೂ. ಯಾವುದೇ ನೀರಾವರಿ ಸಮರ್ಪಕವಾಗಿ ಇವತ್ತು ನಡೀತಾ ಇಲ್ಲ.
ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಅಂದ್ರೆ
ಅಭಿವೃದ್ಧಿ ಕೆಲಸಗಳು ಭಾಳ ಕುಂಠಿತವಾಗಿದೆ.
ಅಭಿವೃದ್ಧಿ
ಈಗ ನೀರಾವರಿ ಮಾಡೋದ್ರ ಮುಖಾಂತರ ಆಗಲಿ, ಈಗ ನೀರಾವರಿ ನಮ್ಗೆ ಕರೆಂಟ್ ತೊಗೊಳ್ಬೇಕಾದ್ರೆ TC ತೊಗೋಬೇಕಾದ್ರೆ ಎಷ್ಟೊಂದು ಸಮಸ್ಯೆ ಮಾಡಿದ್ದಾರೆ, ಅದು ಬಂದ್ ಮಾಡ್ಯಾರ. ಯಾವಾಗಲೂ ಸರ್ಕಾರ ಏನಾಗಬೇಕಂತಂದ್ರೆ ಪ್ರೊಡಕ್ಷನ್ ಇರ್ಬೇಕು, ಪ್ರೊಡಕ್ಷನ್.
ಟೋಟಲಿ ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕುಂಠಿತ.
ದಿವಾಳಿ.
ಅದು ಗ್ಯಾರಂಟಿ ಕೊಡೋಕೆ ನಮಗೇನು ಅಭ್ಯಂತರ ಇಲ್ಲ.
ದಿವಾಳಿ.
ಗ್ಯಾರಂಟಿ ಹೆಸರಿಗೆ ಮಾತ್ರ, ಆ ಹೆಸರಿಂದ ಅದಕ್ಕೇನು ಕೊಡ್ಬೇಕಾದ ದುಡ್ಡು ಆ ಹೆಸರಿನ ಮೇಲೆ ಸಾಕಷ್ಟು ಭ್ರಷ್ಟಾಚಾರ
ಹಾಂ, ಹೆಸರಿಗೆ ಆರ್ಥಿಕತೆ ದಿವಾಳಿ ಆಗ್ತಾಯಿದೆ ಅಷ್ಟೇ.
ಅದು ಏನಂತಾರಲ್ಲ, ಒಂದು ಕೊಟ್ಟು ಎರಡು ಹಿಡ್ಕೊಂಡ್ರಂತ, ಹಂಗಾಗ್ಯಾರ ಅವರು.
ನಡೆದಿದೆ ಇವತ್ತು ಸರ್ಕಾರ. ಆ ಹೆಸರಿನ ಮೇಲೆ ಸಾಕಷ್ಟು ಅವರೇ ಅವ್ರಿಗೆ ಅನುಕೂಲ ಮಾಡ್ಕೊತಾ ಇದ್ದಾರೆ ಹೊರತಾಗಿ
ಒಂದು ಒಂದು ಉಪಕಾರ ಮಾಡಕ್ಕೆ ಹೋಗಿ ಎರಡು
ಒಟ್ಟು ಆರ್ಥಿಕ ದಿವಾಳಿ ಆಗ್ತಾಯಿದೆ.
ಜನಸಾಮಾನ್ಯರಿಗೆ ಅದನ್ನು ಮುಟ್ತಾ ಇಲ್ಲ.
ತಮ್ಮ ವೋಟ್ ಬ್ಯಾಂಕಿಗಾಗಿ ಜನರ ಒಂದು ದುಡ್ಡನ್ನು ಹಾಳು ಮಾಡಕತ್ತಾರೆ.
ಹೆಸರು ಮಾತ್ರ ಜನಸಾಮಾನ್ಯರಿಗೆ ಕೊಡ್ತಿದ್ದಾರೆ ಅಂತ ಇದ್ದಾರೆ, ಬಟ್ ಆಗ್ತಿಲ್ಲ.
ಸಚಿವರು ನಿತಿನ್ ಗಡ್ಕರಿ ಅವರು ತಾವೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಫೋನ್ ಮಾಡಿ 10,000 ಕೋಟಿ ರೂಪಾಯಿ ಕೆಲಸ ಮಾಡ್ತೀನಿ ರಾಜ್ಯದಲ್ಲಿ, ಎಲ್ಲ ಫೈಲ್ ಕ್ಲಿಯರೆನ್ಸ್ ಕೊಡು ಅಂತ ಹೇಳಿದ್ರು. ಈ ಒಂದು ಪರಿಸ್ಥಿತಿ ರಾಜ್ಯದಲ್ಲಿದೆ. ಸಾಮಾನ್ಯವಾಗಿ ಇವರು ಹೋಗ್ಬೇಕಲ್ಲಿ, ನಮ್ಗೆ ರಾಜ್ಯದಲ್ಲಿ ಅದಾಗಬೇಕು ಇದಾಗಬೇಕು ಅಂತ ಹೋಗಿ ಅವ್ರಿಗೆ ಕೆಲಸ ಮಾಡೋದೊಂದು ಸಂಪ್ರದಾಯ ಇದೆ. ಆದರೆ ನಮ್ಮ ಭಾರತೀಯ ಜನತಾ ಪಕ್ಷದ ಒಂದು ಸ್ವಾಭಿಮಾನ ಅಂತಿರೋ ಅಥವಾ ಮೇರು ಪ್ರತಿಷ್ಠೆ ಅಂತಿರೋ ಗೊತ್ತಿಲ್ಲ, ಅವರೇ ಫೋನ್ ಮಾಡ್ಯಾರ. 25, 26 ಫೈಲ್ ಪೆಂಡಿಂಗ್ ಇದಾವೆ, ಕ್ಲಿಯರೆನ್ಸ್ ಮಾಡಿದ್ರೆ ಹತ್ತಾರು ಸಾವಿರ ಕೋಟಿ ರೂಪಾಯಿ ಕೆಲಸವನ್ನು ನಾನು ಸರ್ಕಾರದ ವತಿಯಿಂದ ಮಾಡ್ತೀನಿ ಸಿದ್ದರಾಮಯ್ಯನವರು ಅಂತ ಹೇಳಿದರು. ಅವರು ಅದಕ್ಕೆ ಸ್ವಲ್ಪ ಅಲ್ಪ ಸ್ವಲ್ಪ ಒಂದು ಪ್ರತಿಕ್ರಿಯೆ ನೀಡಿದ್ದು ನಮ್ಗೆ ಗೊತ್ತಾಗಿದೆ. ಇದು ಈ ಒಂದು ಸರ್ಕಾರದ ಒಂದು ವೈಫಲ್ಯಕ್ಕೆ ಇದಕ್ಕಿಂತ ಹೆಚ್ಚಿನ ಉದಾಹರಣೆ ಬೇಕಿಲ್ಲ ಅಂತ ನನಗೆ.